Hello friends, welcome to Bharati's Hobby. ಸ್ನೇಹಿತರೆ, ಗಣೇಶ ಚತುರ್ಥಿಯಂದು ಗಣೇಶನಿಗೆ Modak ಅರ್ಪಿಸದೆ ನೈವೇದ್ಯ ಪೂರ್ತಿಯಾಗುವುದಿಲ್ಲ ಅಲ್ವೇ? ಆದ್ದರಿಂದ ನೋಡಿ, ಮೋದಕ ಪ್ರಿಯ ಗಣೇಶನಿಗೆ ಸುಂದರವಾದ Modak ಮಾಡಿ ನೈವೇದ್ಯ ಅರ್ಪಿಸಿ. ಇದನ್ನು ಮಾಡುವುದು ಹೇಗೆ ಅಂತೀರಾ? ತುಂಬ ಸುಲಭವಾಗಿದೆ.
ನೋಡಿ ಫ್ರೆಂಡ್ಸ್, ನಾನಿಲ್ಲಿ 3 ಕಪ್ಪು ಹಿಟ್ಟುಗಳನ್ನು ಇಟ್ಕೊಂಡಿದ್ದೇನೆ. ಇವುಗಳಲ್ಲಿ 2 ಗೋಧಿ ಹಿಟ್ಟು ಹಾಗೆ 1 ಮೈದಾ ಹಿಟ್ಟು. ಅಂದರೆ ನೋಡಿ, 2 ಕಪ್ಪು ಗೋಧಿ ಹಿಟ್ಟಿಗೆ 1 ಕಪ್ಪು ಮೈದಾ ಹಿಟ್ಟನ್ನು ಹಾಕಬೇಕು. ನೋಡಿ, ಈಗ 2 ಗೋಧಿ ಹಿಟ್ಟಿನ ಬೌಲ್ಗಳನ್ನು ಹಾಕ್ತಾ ಇದ್ದೇನೆ ಇಲ್ಲಿ. ಹಾಗೆ ಈಗ 1 ಮೈದಾ ಹಿಟ್ಟಿನ ಬೌಲನ್ನು ಹಾಕಿದ್ದೇನೆ.
ಇವುಗಳನ್ನು ಈಗ ಸರಿಯಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಆನಂತರ 2 ಸ್ಪೂನು ತುಪ್ಪವನ್ನು ಬಿಸಿ ಮಾಡ್ಕೊಂಡಿದ್ದೇನೆ, ಅದನ್ನು ಈ ಹಿಟ್ಟಿಗೆ ಸೇರಿಸ್ತಾ ಇದ್ದೇನೆ. ಈಗ ನೋಡಿ, ಸೌಟಿಂದಲೇ ಸರಿಯಾಗಿ ಮಿಕ್ಸ್ ಮಾಡಿ. ಈಗ ಬಿಸಿ ಆರಿದೆ ನೋಡಿ. ಈಗ ನಾನು ಕೈಯಿಂದ ಮತ್ತೊಮ್ಮೆ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ತುಪ್ಪ ಸರಿಯಾಗಿ ಇಲ್ಲಿ ಮಿಕ್ಸ್ ಆಗಿರಬೇಕು. ಆನಂತರ ನೋಡಿ, ಅರ್ಧ ಸ್ಪೂನ್ ಉಪ್ಪನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ಹಾಗೆ ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನೀಗ ಚಪಾತಿ ಹಿಟ್ಟಿನ ಥರ ಕಲಿಸ್ತಾ ಇದ್ದೇನೆ. ಇಲ್ಲಿ ನೀವು ಬಿಸಿನೀರು ಹಾಕಬೇಕಾಗಿಲ್ಲ, ನಾರ್ಮಲ್ ವಾಟರನ್ನೇ ಹಾಕಬೇಕು. ಒಂದೇ ಸಾರಿ ನೀರು ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಸರಿಯಾದ ಪ್ರಮಾಣದಲ್ಲಿ ಹಿಟ್ಟನ್ನು ಮಿಕ್ಸ್ ಮಾಡಿ. ನೋಡಿ, ತುಂಬ ಚೆನ್ನಾಗಿ ಇಲ್ಲಿ ನಾದ್ಕೊಳ್ಬೇಕು. ಹಿಟ್ಟು ಮೆತ್ತಗಾಗಬೇಕು, ಹಾಗೆ ಗಟ್ಟಿಯಾಗೇ ಇರಬೇಕು. ನೋಡಿ, ಯೂಸ್ವಲಿ ನೀವು ಚಪಾತಿ ಹಿಟ್ಟು ಮಾಡ್ತೀರಲ್ಲ, ಅದೇ ಥರ ಮಾಡ್ಕೊಳ್ಳಿ. ಆನಂತರ ಈ ಪಾತ್ರೆಗೆ ಒಂದು ಮುಚ್ಚಳವನ್ನು ಮುಚ್ಚಿಡಿ. ಹಾಗೆ ಮೋದಕಕ್ಕೆ ಬೇಕಾದ ಹೂರಣವನ್ನು ಈಗ ರೆಡಿ ಮಾಡ್ಕೊಳ್ಬೇಕು. ನೋಡಿ, ನಾನು ತವಾದಲ್ಲಿ 2 ಸ್ಪೂನು ಎಳ್ಳನ್ನು ಹಾಕಿದ್ದೇನೆ. ಹಾಗೆ ಅದನ್ನು ಈಗ ಬಿಸಿ ಮಾಡ್ತಾ ಇದ್ದೇನೆ. ಎಳ್ಳು ಸ್ವಲ್ಪ ಪಟಪಟ ಅಂತ ಶಬ್ದ ಮಾಡುತ್ತಾ ಫ್ರೈ ಆದ ಕೂಡಲೇ ಅದನ್ನು ಒಂದು ಪ್ಲೇಟಿಗೆ ತೆಗೆದು ಹಾಕಿಬಿಟ್ಟು ಅದೇ ತವಾದಲ್ಲಿ ಈಗ ಕಡಲೆ ಮತ್ತು ಹೆಸರು ಕಾಳುಗಳನ್ನು ಹಾಕ್ತಿದ್ದೇನೆ. ನೋಡಿ, ಇಲ್ಲಿ ಕಡಲೆ 2 ಸ್ಪೂನನ್ನು ತೆಗೆದುಕೊಂಡಿದ್ದೇನೆ, ಹಾಗೆ ಹೆಸರು ಕಾಳನ್ನು ಅರ್ಧ ಸ್ಪೂನನ್ನು ತೆಗೆದುಕೊಂಡಿದ್ದೇನೆ. ಇದು ಕೂಡ ಚೆನ್ನಾಗಿ ಫ್ರೈ ಆದ ನಂತರ ಹಾಗೆ ತವಾದಲ್ಲಿ ಒಂದು 5 ನಿಮಿಷ ಇಟ್ಬಿಡಿ. ತುಂಬ ಚೆನ್ನಾಗಿ ಅಲ್ಲಿ ಗರಿ ಗರಿಯಾಗುತ್ತೆ. ಹಾಗೆ ಬಿಸಿ ಆರಿದ ನಂತರ ನೋಡಿ, ನಾನು ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಪೌಡ್ರ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಈಗ ನೈಸ್ ಪೌಡ್ರ್ ಆಯಿತು. ಹಾಗೆ ಹೂರಣಕ್ಕೆ ಬೇಕಾದ ಬೆಲ್ಲ, ಕಾಯಿ, ಏಲಕ್ಕಿ ಪೌಡರ್, ತುಪ್ಪ ಇವುಗಳನ್ನು ತೆಗೆದಿಟ್ಕೊಂಡಿದ್ದೇನೆ.
ಇವುಗಳನ್ನೆಲ್ಲ ನೋಡಿ ಮೊದಲೇ ಎಷ್ಟು ಬೇಕಂತ ತೆಗೆದಿಟ್ಕೊಂಡ್ರೆ ಯಾವುದು ಕೂಡ ಮಿಸ್ ಆಗೋದಿಲ್ಲ. ಈಗ ಒಂದು ದಪ್ಪ ತಳದ ಕಡಾಯಿಯನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಹಾಗೆ ಅದಕ್ಕೆ 2 ಸ್ಪೂನು ತುಪ್ಪವನ್ನು ಸೇರಿಸ್ತಿದ್ದೇನೆ. ಆನಂತರ ನೋಡಿ, ಸುಮಾರು ಒಂದು ತೆಂಗಿನಕಾಯಿಗಿಂತ ಸ್ವಲ್ಪ ಕಡಿಮೆ ಕಾಯಿ ತುರಿಯನ್ನು ಇಟ್ಕೊಂಡಿದ್ದೇನೆ. ಅದನ್ನೀಗ ಇದಕ್ಕೆ ಸೇರಿಸಿದ್ದೇನೆ. ಕಾಯಿ ತುರಿ ಸ್ವಲ್ಪ ತುಪ್ಪದಲ್ಲಿ ಫ್ರೈ ಆದ ನಂತರ ನೋಡಿ ಬೆಲ್ಲವನ್ನು ಸೇರಿಸ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸುಮಾರು 2 ಕಪ್ಗಳಷ್ಟು ಬೆಲ್ಲವನ್ನು ಹಾಕಿದ್ದೇನೆ. ಅಂದರೆ 1/4 kg ಬೆಲ್ಲ ಸಾಕಾಗುತ್ತೆ. ಈಗ ಕಾಯಿ ಬೆಲ್ಲವನ್ನು ಮಿಕ್ಸ್ ಮಾಡಿ ನೋಡಿ, ಸ್ವಲ್ಪ ಸ್ವಲ್ಪ ಒಂದೆರಡು ಸ್ಪೂನಷ್ಟು ನೀರನ್ನು ಸೇರಿಸಿ. ನೋಡಿ ಫ್ರೆಂಡ್ಸ್, ಈಗ ಬೆಲ್ಲ ಮತ್ತು ಕಾಯಿ ಸರಿಯಾಗಿ ಮಿಕ್ಸ್ ಆಗಿದೆ. ನೋಡಿ, ಬೆಲ್ಲ ಕರಗಿದೆ. ಈಗ ಒಂದೆರಡೇ ಸ್ಪೂನು ನೀರು ಹಾಕಿರೋದ್ರಿಂದ ಇದು ಈ ರೀತಿಯಾಗಿ ಬಂದಿದೆ. ಸೊ ನೀವು ಜಾಸ್ತಿ ನೀರನ್ನು ಹಾಕ್ಕೊಳ್ಬೇಡಿ. ನೋಡಿ, ಈಗ ಕಡಲೆ ಮತ್ತು ಹೆಸರಿನ ಪೌಡ್ರನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ಫ್ರೈ ಮಾಡಿಟ್ಟ ಎಳ್ಳನ್ನು ಕೂಡ ಸೇರಿಸ್ತಿದ್ದೇನೆ. ಮತ್ತು ನೋಡಿ, ಒಂದು 1/4 ಸ್ಪೂನ್ ಉಪ್ಪನ್ನು ಸೇರಿಸಿದ್ದೇನೆ. ಹಾಗೆ ಏಲಕ್ಕಿ ಪೌಡ್ರನ್ನು ಕೂಡ ಸೇರಿಸಿದ್ದೇನೆ. ಈಗ ಇವೆಲ್ಲವನ್ನು ಸರಿಯಾಗಿ ಇಲ್ಲಿ ಮಿಕ್ಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಸ್ಟವನ್ನು ಈಗ ನೀವು ಆಫ್ ಮಾಡ್ಬೋದು. ನೋಡಿ, ಈಗ ಮೋದಕಕ್ಕೆ ಬೇಕಾದ ಹೂರಣ ರೆಡಿಯಾಯಿತು. ಇದರಲ್ಲಿ ನೋಡಿ ಫ್ರೆಂಡ್ಸ್, ಈ ಹೂರಣದಲ್ಲಿ ಗಣೇಶನಿಗೆ ಇಷ್ಟವಾದ 5 ಬಗೆಯ ವಸ್ತುಗಳನ್ನು ಸೇರಿಸಿ ಆಯಿತು. ಹೂರಣ ಬಿಸಿ ಆರಿದ ಮೇಲೆ ಮೋದಕವನ್ನು ಮಾಡುವುದು. ಆದ್ದರಿಂದ ನೋಡಿ, ಒಂದು ಪ್ಲೇಟ್ನಲ್ಲಿ ಇದನ್ನು ಬಿಸಿ ಆರಲಿಕ್ಕೆ ತೆಗೆದುಹಾಕಿದ್ದೇನೆ. ಈಗ ನೋಡಿ, ನಾದಿದ ಹಿಟ್ಟನ್ನು ತೆಗೆದುಕೊಳ್ತಿದ್ದೇನೆ. ಅದನ್ನು ಮತ್ತೊಮ್ಮೆ ಸ್ವಲ್ಪ ಮೆತ್ತಗೆ ಅಂದರೆ ನಾದಿಕೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಉಂಡೆಗಳನ್ನು ಮೊದಲೇ ರೆಡಿ ಇಟ್ಕೊಳ್ಳಿ. ಅನಂತರ ಇವುಗಳಲ್ಲಿ ಒಂದನ್ನು ಇಟ್ಕೊಂಡು ಲಟ್ಟಿಸ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಹಿಟ್ಟನ್ನು ಗಟ್ಟಿಯಾಗಿ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ನಾವಿಲ್ಲಿ ಮತ್ತೆ ಒಣ ಹಿಟ್ಟನ್ನು ಸೇರಿಸುವುದಿಲ್ಲ. ನೋಡಿ, ಚಿಕ್ಕ ಉಂಡೆಯಾಗಿದ್ದರಿಂದ ಲಟ್ಟಿಸಿ ಆಯಿತು. ನೋಡಿ, ಒಂದು ಡಬ್ಬದ ಮುಚ್ಚಳವನ್ನು ಇಟ್ಕೊಂಡು ಇದರಿಂದ ಕಟ್ ಮಾಡ್ತಾ ಇದ್ದೇನೆ. ನೋಡಿ, ಹೀಗೆ ಮಾಡೋದ್ರಿಂದ ನೀವು ಒಂದೇ ರೀತಿ ಸೈಜ್ ಬರುತ್ತೆ. ಫ್ರೆಂಡ್ಸ್, ಈಗ ಹೂರಣದ ಒಂದು ಸ್ಪೂನನ್ನು ಇದರಲ್ಲಿ ಹಾಕಿ, ಇದು ಎಲ್ಲೂ ಸ್ಪ್ರೆಡ್ ಆಗಲಿಕ್ಕಿಲ್ಲ. ಅದನ್ನು ನೋಡಿ ಎಲ್ಲ ಕಡೆಗೆ ಸರಿಯಾಗಿ ಕೂಡಿಸ್ಕೊಳ್ಳಿ. ನೋಡಿ, ಈಗ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿದರೆ ತುಂಬ ಚೆಂದ ಕಾಣಿಸುತ್ತೆ ಅಲ್ವೇ? ಮತ್ತು ಫೋಲ್ಡ್ ಮಾಡೋದ್ರಿಂದ ಇನ್ನೊಂದು ಉಪಯೋಗ ಅಂದರೆ ಇದನ್ನು ಸರಿಯಾಗಿ ನಾವು ಕ್ಲೋಸ್ ಮಾಡಲಿಕ್ಕೂ ಆಗುತ್ತೆ.
ಸರಿಯಾಗಿ ಕ್ಲೋಸ್ ಮಾಡುವುದು ತುಂಬ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಒಂದು Modaka ಬಿಟ್ಟುಕೊಳ್ತು ಅಂತೇಳಾದರೆ ಎಣ್ಣೆ ಪೂರ್ತಿ ಹಾಳಾಗಿ ಬಿಡುತ್ತೆ. ನೋಡಿ, ಹೀಗೆ ಸರಿಯಾಗಿ ಮಾಡಿಟ್ಕೊಂಡ್ರೆ ಆಮೇಲೆ ಫ್ರೈ ಮಾಡುವುದು ತುಂಬ ಸುಲಭ ಆಗುತ್ತೆ.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲರೂ ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಎಲ್ಲರೂ ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಗರಿಕೆ ತಂದರೆ ನೀನು ಕೊಡುವೆ ವರವನ್ನು, ಗತಿ ನೀನೆ ಗಣಪನೆ ಕೈ ಹಿಡಿಯೋ ಮುನ್ನ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ನೀಡಯ್ಯ ಬಾಳೆಲ್ಲ ಬೆಳಗುವ ಶಕುತಿ, ತೋರಯ್ಯ ನಮ್ಮಲ್ಲಿ ನಿನ್ನಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಬೆನಕ ಬೆನಕ ಏಕದಂತ, ಪಚ್ಚೆಗಲ್ಲು ಪಾಣಿಮೆಟ್ಲು ಒಪ್ಪುವ ವಿಘ್ನೇಶ್ವರ ನಿನಗೆ 21 ನಮಸ್ಕಾರಗಳು.
ನೋಡಿ ಫ್ರೆಂಡ್ಸ್, ಈ ಅಳತೆಯಲ್ಲಿ ನಾನು ಒಟ್ಟಿಗೆ 18 ಮೋದಕಗಳನ್ನು ಮಾಡಿದ್ದೇನೆ. ಯಾವುದು ಕೂಡ ಬಿಚ್ಕೊಂಡಿಲ್ಲ, ತುಂಬ ಚೆನ್ನಾಗಾಗಿದೆ. ತುಂಬ ತುಂಬ ಟೇಸ್ಟಿಯಾದ, ತುಂಬ ಸುಂದರವಾದ ಮೋದಕವನ್ನು ಮಾಡಿದ್ದೇನೆ ಅಂತ ತುಂಬ ಖುಷಿಯಾಗಿದೆ ನನಗೆ. ನೋಡಿ, ಎಣ್ಣೆಯು ಕೂಡ ಎಷ್ಟು ಸ್ವಚ್ಛವಾಗಿದೆ ಅಂತ. ಯಾವುದೇ Modaka ಬಿಚ್ಕೊಂಡಿದ್ದರೆ ಫುಲ್ ಎಣ್ಣೆ ಹಾಳಾಗಿ ಬಿಡ್ತಿತ್ತು. ಸೊ ಫ್ರೆಂಡ್ಸ್, ನೀವೆಲ್ಲರೂ ಕೂಡ ಇದೇ ರೀತಿ Modaka ಮಾಡಿ ಗಣೇಶನಿಗೆ ಅರ್ಪಿಸಿ. ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಾಗಿದೆ.